ದಿನದಿಂದ ನೆನಪಾಪನೆ ನಮ್ಮ ಮನೆಗೆ ನೆಂಟರು ಬಂದ್ರೆ ಮಕ್ಕಳೇ ಇದನ್ನು ಸ್ನಾನ ಮಾಡಿಸುದು.
ಹಾಂ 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 ಮಕ್ಕಳೇ, ಅದಕ್ಕೋಸ್ಕರ ನಮ್ಮ ಜೊತೆ ಎಲ್ಲೂ ಮಾತಾಡಲಿಲ್ಲ ಅವರು ಯಾವುದೇ ಚಾನಲ್ಗಳಲ್ಲಿ ಅಲ್ಲ.
ನಮ್ಮ.
ಹಾಂ, ಖುಷಿಯಲ್ಲಿದ್ದಾರೆ. ಅವರಿಗೆ ನಾವು ನಮ್ಮ ಚಾನಲ್ ಕಡೆಯಿಂದ ಸನ್ಮಾನಿಸ್ತಿದ್ದೇವೆ. ಹೀಗೆ ಅದರೊಟ್ಟಿಗೆ ಅಶೋಕ್ ಕುಮಾರ್ ರೈಗಳು ಅಂದರೆ ಈ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಹಾ ಸಾಧ್ಯ ಇಲ್ಲ.
ಬೆಂಗಳೂರು ದರ್ಗಾ ಉರುಸು ಎಲ್ಲ ಆಗ್ತಾ ಇರ್ತದೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಗಳ ಎದುರಿನಲ್ಲಿ. ಈ ದರ್ಗದಕ್ಕೆ ನಾವು ಯಾಕೆ ಇಲ್ಲಿ ಹೋಗಬೇಕಾದ್ರೆ ಪಿಕಪ್ ಇಟ್ಕೊಂಡಿದ್ದೇವೆ ಅಂತ ನಿಮ್ಗೆ ಗೊತ್ತಾಗ್ಬೋದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು shivaprasad ಮಲೆಬೆಟ್ಟು. ನಾವಿವತ್ತು ನಮ್ಮ ಉಜಿರೆ ಗ್ರಾಮದ ಪಕ್ಕದ ದಿಡುಪೆ ಗ್ರಾಮಕ್ಕೆ ಬಂದಿದ್ದೇವೆ. ಒಂದು ವಿಶೇಷ ವಿಚಾರವನ್ನು ಕವರ್ ಮಾಡೋದಕ್ಕೋಸ್ಕರ ಬಂದಿದ್ದೇವೆ. ಸಹಜವಾಗಿ ನಾವು ಕೃಷಿಯ ಬಗ್ಗೆ ಹೆಚ್ಚು ವಿಡಿಯೋಗಳನ್ನು ಬಿಡ್ತಾ ಇರ್ತೇವೆ. ಆ ಕೃಷಿಯ ಜೊತೆ ಪಶುಸಂಗೋಪನೆ, ಎತ್ತುಗಳನ್ನು ಸಾಕುವಂಥದ್ದು, ಕೋಣಗಳನ್ನು ಸಾಕುವಂಥದ್ದು, ದನಗಳನ್ನು ಸಾಕುವಂಥದ್ದು, ಇದರ ಬಗ್ಗೆಯೂ ಕೂಡ ನಾವು ಇದನ್ನು ಕವರ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪಶುಗಳು ಅನ್ನುವಂಥದ್ದು ರೈತರ ಅವಿಭಾಜ್ಯ ಆಗಿರುವಂಥ ಅಂಗ ಅದು. ಅದಕ್ಕೋಸ್ಕರ ನಾನು ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಮೊನ್ನೆ ಒಂದು ವಾರದ ಹಿಂದೆ ಒಂದು ಕಂಬಳ ನಡೆಯಿತು. ಆ ಕಂಬಳದಲ್ಲಿ ನಾರಾಯಣ ಮಲೆಕುಡಿಯ ಅನ್ನುವಂಥರ ಕೋಣಗಳು ಪ್ರಥಮ ಸ್ಥಾನ ಪಡೆಯಿತು ಬೆಂಗಳೂರಿನಲ್ಲಿ. ಆ ನಾರಾಯಣ ಮಲೆಕುಡಿಯವರ ಕೋಣಗಳು ಪ್ರಥಮ ಸ್ಥಾನ ಪಡೆದಂಥ ದಿಡುಪೆ ಗ್ರಾಮಕ್ಕೆ ಬಂದಿದ್ದೇನೆ. ನೀವು ಅವರ ಬಗ್ಗೆ ತುಂಬ ಮಾಹಿತಿಗಳು ನೋಡಿರ್ಬೋದು. ಆದರೆ ಆ ಕೋಣಗಳು ಸಾಕಿದಂಥ ರೀತಿ, ಆ ಕೋಣಗಳಿರುವಂಥ ಜಾಗ, ಆ ದಿಡುಪೆ ಗ್ರಾಮದ ಸೌಂದರ್ಯವನ್ನು ನಿಮಗೆ ತೋರಿಸೋಕ್ಕೋಸ್ಕರ ಬಂದಿದ್ದೇನೆ. ಈ ತುಂಬ ಪ್ರಕೃತಿ ಸೌಂದರ್ಯ ಇರುವಂಥ ಬೆಟ್ಟಗಳು, ಗುಡ್ಡಗಳಿರುವಂಥ ಜಾಗ ಇದು. ನೀವೆಲ್ಲರೂ ಕೂಡ ಎರ್ಮಾಯಿ ಫಾಲ್ಸ್ಗೆ ಬಂದಿರ್ಬೋದು. ಅದೇ ರೀತಿ ಪಶ್ಚಿಮ ಘಟ್ಟಗಳನ್ನು ನೋಡಿರ್ಬೋದು. ಆ ರೀತಿ ಎರ್ಮಾಯಿ ಫಾಲ್ಸು ಎಲ್ಲವೂ ಇರುವಂಥದ್ದು ಇದೇ ಜಾಗದಲ್ಲಿ. ಇಲ್ಲಿ ಪ್ರಮುಖವಾಗಿ ಇದರ ಬೆಟ್ಟದ ಮೇಲೆ ನೇತ್ರಾವತಿ ನದಿ ಹರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ನದಿ ಉಗಮ ಸ್ಥಾನ ಇರುವಂಥದ್ದು ಇದೇ ಬೆಟ್ಟದ ಮೇಲ್ಗಡೆಯಾಗಿ, ಅದು ಮೂಡಿಗೆರೆ ತಾಲೂಕು ಬರುತ್ತೆ. ತುಂಬ ಸುಂದರವಾಗಿರುವಂಥ ಊರು, ಪ್ರಕೃತಿ ರಮಣೀಯವಾಗಿರುವಂಥ ಊರು, ಕೃಷಿ ಪ್ರಧಾನ ಆಗಿರುವಂಥ ಊರು. ನೋಡಿ, ನದಿ ಚೆನ್ನಾಗಿ ಹರಿತಾ ಇದೆ. ನಾವು ಹೋಗಬೇಕಾದ್ರೆ ವಾಹನಗಳು ಬೇಕು. ನೋಡಿ, ಈ ರೀತಿಯ ಒಂದು ವಾಹನ ಸಿದ್ಧ ಮಾಡ್ಕೊಂಡಿದ್ದಾರೆ. ಯಾಕೆ ಈ ಪಿಕಪ್ನ ಮಾಡಿದ್ದೇನೆ ಅಂತ ಹೇಳಿದ್ರೆ, ಸಹಜವಾಗಿ ಅದು ಯಾವುದೋ ಒಂದು ಊರಲ್ಲಿರೋದಲ್ಲ, ಬೆಟ್ಟದ ತುದಿಯಲ್ಲಿರುವಂಥದ್ದು, ದೊಡ್ಡದಾಗಿರುವಂಥ ಬೆಟ್ಟ, ಸಾಮಾನ್ಯ ವಾಹನಗಳದರ ಮೇಲೆ ಹೋಗುವುದಿಲ್ಲ. ಫೋರ್ ವೀಲ್ ಪಿಕಪ್ನ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಬೈರ್ನೊಟ್ಟು ಗುತ್ತು ಅಂತೇಳಿ ನವೀನ್ರು, ಆ ನವೀನ್ರು ನಮ್ಮ ಜೊತೆ ಇದ್ದಾರೆ. ಅವರೊಟ್ಟಿಗೆ ನಾವು ಆ ಭಾಗಕ್ಕೆ ಹೋಗ್ತೇವೆ. ಪ್ರತಿಯೊಂದು ಸಂಗತಿಯನ್ನು ಕವರ್ ಮಾಡ್ತೇವೆ. ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಇಲ್ಲಿ ಜೀಪುಗಳನ್ನೆಲ್ಲ ಸಿದ್ಧ ಮಾಡಿದ್ದಾರೆ. ಯಾರಾದ್ರೂ ಎರ್ಮಾಯಿ ಫಾಲ್ಸಿಗೆ ಹೋಗೋದಿದ್ರೆ ಇದೇ ದಾರಿಯಲ್ಲಿ ಹೋಗುವಂಥದ್ದು ಎರ್ಮಾಯಿ ಫಾಲ್ಸಿಗೆ. ಈ ಜೀಪುಗಳೆಲ್ಲವೂ ಕೂಡ ರೆಡಿ ಇರ್ತದೆ ಅಲ್ಲಿಗೆ ಹೋಗಲಿಕ್ಕೆ. ಯಾರಾದ್ರೂ ಬಂದರೆ ಈ ಜೀಪುಗಳನ್ನು ತಗೊಂಡು ಅಲ್ಲಿಗೆ ಹೋಗ್ಬೋದು. ಮಿನಿಮಮ್ ಬಾಡಿಗೆ ಇರ್ತದೆ ಅದರಲ್ಲಿ. ರಸ್ತೆ ಸೂಪರ್ ಆಗಿದೆ ಅಲ್ಲ, ಹೇಗಿದೆ ಕಾಡು? ಒಪಿನಿಯನ್ ತಿಳಿಸಿ, ಕಮೆಂಟ್ ಮಾಡಿ. ಕೃಷಿಕರಿಗೆ ಒಂದು ಕಮೆಂಟ್ ಇರಲಿ. ತುಂಬ ಬೇರೆ ಬೇರೆ ವಿಚಾರಗಳನ್ನು ಕವರ್ ಮಾಡ್ತೇವೆ.
ಮುಸಲ್ಮಾನ ಬಂಧುಗಳ ಅತ್ಯಂತ ಪವಿತ್ರ ಕ್ಷೇತ್ರ ಕಾಜೂರು ದರ್ಗಾ. ಉರುಸು ಎಲ್ಲ ಆಗ್ತಾ ಇರ್ತದೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಗಳ ಎದುರಿನಲ್ಲಿ. ಈ ದರ್ಗದಕ್ಕೆ ತುಂಬ ಜನರು ಬರ್ತಾರೆ. ವರ್ಷಕ್ಕೊಂದ್ಸಲ ಉರುಸು ಎಲ್ಲ ಮಾಡ್ತಾರೆ, ಹರಕೆಗಳನ್ನು. ಆ ಬೆಟ್ಟದ ಎತ್ತರವನ್ನು ನೀವೆಲ್ಲರೂ ನೋಡಬೇಕು, ಎಂಥ ಎತ್ತರವಾಗಿದೆ ನೋಡಿ, ಎಷ್ಟು ಎತ್ತರವಾಗಿರುವಂಥ ಬೆಟ್ಟಗಳು. ಇದರ ಮೇಲೆ ಕಳಸ, ಶೃಂಗೇರಿ ಎಲ್ಲ ಬರುತ್ತೆ. ಹಚ್ಚ ಹಸಿರು ಕಾಡುಗಳು, ಅದರ ಮಧ್ಯದಲ್ಲಿ ಕೋಣವನ್ನು ನೋಡಲಿಕ್ಕೆ ನಮ್ಮ ಪ್ರಯಾಣ ಹೊರಟಿದೆ. ಇಲ್ಲಿ ವಿಶೇಷವಾಗಿ ದಿನೇಶ್ ಹೆಗ್ಡೆ ಉಳಿಪಾಡಿ ಅಂತೇಳಿ ಒಬ್ಬರು ವಕೀಲರು, ಇದನ್ನೊಂದು ಡಾಕ್ಯುಮೆಂಟ್ ಫಿಲಮ್ ಬೇಕಾದರೆ ಮಾಡ್ಬೋದು. ಯಾಕಂದರೆ ಅವರು ಪರಿಶ್ರಮ ಇದು ಎಷ್ಟೋ ವರ್ಷದಿಂದ ಕೋಣಗಳು ಕಂಬಳಕ್ಕೆ ಹೋಗ್ತಾಯಿತ್ತು. ಆದರೆ ನಾರಾಯಣ ಮಲೆಕುಡಿಯವರ ಹೆಸರಲ್ಲೇ ಕೋಣಗಳನ್ನು ತಗೊಂಡು ಹೋಗಬೇಕು. ಮಲೆಕುಡಿಯ ಅಂತ ಹೇಳಿದರೆ ನೀವು ಕೇಳಿರ್ಲಿಕ್ಕಲ್ಲ ಈ ಸಮುದಾಯದ ಬಗ್ಗೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರೊಂದು ಏಳು ಸಾವಿರ ಜನ, ಅದೇ ರೀತಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಮೂರು ಸಾವಿರ ಜನ, ಮತ್ತೊಂದು ನಾಲ್ಕು ಸಾವಿರ ಜನ ಕಾಸರಗೋಡಲ್ಲಿ. ಈ ಮೂರು ಜಿಲ್ಲೆಯಲ್ಲಿ ಮಾತ್ರ ಇರೋದು. ಇಡೀ ದೇಶದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಸಂಖ್ಯೆ ಮಾತ್ರ ಇರುವಂಥದ್ದು. ನಾವು ಯಾಕೆ ಇಲ್ಲಿ ಹೋಗಬೇಕಾದ್ರೆ ಪಿಕಪ್ ಇಟ್ಕೊಂಡಿದ್ದೇವೆ ಅಂತ ನಿಮ್ಗೆ ಗೊತ್ತಾಗ್ಬೋದು. ಅತ್ಯಂತ ಕಡಿದಾಗಿರುವಂಥ ದಾರಿ ನೋಡಿ. ಹೋಗಬೇಕಾದ್ರೆ ಮಧ್ಯದಲ್ಲಿ ನೀರು ಸಿಗ್ತದೆ. ಈ ನೀರುಗಳನ್ನು ವಾಹನಗಳು ದಾಟಿಕೊಂಡು ಹೋಗಬೇಕು. ಮಳೆಗಾಲದಲ್ಲಿ ದಾಟಲಿಕ್ಕೆ ಭಾರಿ ಕಷ್ಟ. ಒಳ್ಳೆ ಬೆಟ್ಟ ಗುಡ್ಡದ ದಾರಿ ಇದು. ಇಲ್ಲಿ ನಮ್ಮ ಸೋಷಿಯಲ್ ವರ್ಕರ್ ದೀಕ್ಷಿತರು ನಮ್ಮನ್ನು ಕರ್ಕೊಂಡು ಹೋಗ್ತಿರೋದು, ಗೈಡ್ ಮಾಡ್ತಿರೋದು. ಯಾವ ಮನೆಯಲ್ಲಿ ಕೋಣಗಳಿದೆ ಅವರಿಗೆ ಒಳ್ಳೆ ಪರಿಚಯ ಅವರು. ನೋಡಿ, ಎರಡು ಕಡೆಯಲ್ಲಿ ನೀರು, ಮಧ್ಯದಲ್ಲಿ ಒಂದು ಕಲ್ಲಿದೆ. ಇದು ಅದ್ಭುತ ಇದೆ, ತುಂಬ ರಮಣೀಯವಾಗಿದೆ. ಅತ್ಯಂತ ಕೋಲ್ಡ್ ಆಗಿರೋ ನೀರು, ತಂಪಿದೆ. ನೋಡಿ ನೋಡಿ ನೋಡಿ, ಅಲ್ಲಿ ಅಲ್ಲಿ ಬೀಳುವಂಥದ್ದು. ನಮಗೆ ಸ್ವಲ್ಪ ಇವತ್ತು ಬ್ಯುಸಿ ಇತ್ತು, ಇಲ್ಲಾಂದ್ರೆ ಇದರಲ್ಲೇ ಬೀಳ್ಕೊ ಬಿದ್ಕೊಳ್ಳುವಂತ ಆಗ್ತದೆ. ಇದರಲ್ಲೇ ಒಳ್ಳೆ ಸ್ನಾನ ಮಾಡುವಂತ. ಈ ರೀತಿ ನೀರು ಸಿಕ್ಕಿದರೆ ಸ್ನಾನ ಮಾಡುವುದೇ. ನಮಸ್ಕಾರ. ಬೆಟ್ಟ ಗುಡ್ಡಗಳನ್ನೆಲ್ಲ ದಾಟಿ ನಾರಾಯಣ ಮಲೆಕುಡಿಯವರ ಮನೆಗೆ ಬಂದಿದ್ದೇವೆ. ಕೋಣಗಳಿರುವಂಥ ಜಾಗಕ್ಕೆ ಬಂದಿದ್ದೇವೆ. ನೀವು ನೋಡದೇ ಇರ್ಬೋದು ಕೋಣಗಳನ್ನು. ಬೊಲ್ಲ ಅಂತ ಹೇಳಿದ್ರೆ ಹೆಸರು. ಇನ್ನೊಂದು ಕೋಣದ ಹೆಸರು
ಗುಂಡ ಗುಂಡ.
ಗುಂಡ, ಗುಂಡ ಅಂತೇಳಿ ಮೊನ್ನೆ ಓಡಿ ಪ್ರಶಸ್ತಿ ಗೆದ್ದಿರುವಂಥ ಕೋಣ ಇದು.
ಬಂಗಾಡಿ ಪರಮೇಲ್ ಮಹಾರಾಜ ಕರೆಕ್ಟ್ ರಾಜ ಕರೆಕ್ಟ್ ಮಾಳ ಆನಂದ ಹಾಕಲು ನಾವೆಲ್ಲ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಮಹಾರಾಜ ಕರೆತ್ತ ಮಹಾರಾಜ ಕರೆತ್ತ ಮಹಾರಾಜ ಕರೆತ ಬಂಗಾಡಿ ಪರಂಬೇಲು ನಾರಾಯಣ ಮಲ್ಲಕುಡಿಯರ್ನೆಲ್ಲಿಗೆ ನಾಯರದ ಮಲ್ಲ ವಿಭಾಗದ ಬೆಂಗಳೂರು ಕಂಬಳದ ಒಂದನೇ ಬಹುಮಾನ. ರಡ್ಡು ಪವನ್ ಒಂಜಿ ಲಕ್ಷ ನಗದು ಬಹುಮಾನ.
ಇಲ್ಲಿ ಈ ಕೋಣದ ಬಗ್ಗೆ ಮಾಹಿತಿಯನ್ನು ನಾರಾಯಣ ಹತ್ರ ಕೇಳುವ. ಇಲ್ಲಿ ಪ್ರಮುಖವಾಗಿ ಇಲ್ಲಿಯ ಕಲ್ಚರ್ಗೆ ಸಂಬಂಧಪಟ್ಟಾಗೆ ತುಳು ಭಾಷೆಯಲ್ಲೇ ಹೆಚ್ಚು ಮಾತಾಡೋದ್ರಿಂದಾಗಿ ಅವರಿಗೆ ಕನ್ನಡ ಕಂಫರ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ತುಳುವಲ್ಲೇ ಅವರಿಗೆ ಪ್ರಶ್ನೆ ಕೇಳ್ತೇನೆ, ಅವರು ತುಳುವಲ್ಲೇ ಉತ್ತರ ಕೊಡ್ತಾರೆ. ಎಷ್ಟಾಗ್ತದೆ ಅಷ್ಟು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನಾರಾಯಣ ನಮಸ್ಕಾರ.
ನಮಸ್ಕಾರ.
ಎಂಚಾನ ಮರಣಿ ಕಂಬಳ ಬೆಂಗಳೂರು ಹೋದಿತ್ತಾರತ
ಬೆಂಗಳೂರು ಕಂಬಳ ಪಂಡ ಒಂಜಿ ಬಾರಿ ಖುಷಿತ ವಿಷಯ. ಪಂಡ ಅಡೆ ಪೋಪುನವೇ ಮಲ್ಲ ಒಂಜಿ ಸಾಹಸ.
ಅದಾ
ಅವು ಎಂಕ್ ಪಂಡ ಬಾರಿ ದೂರದ ಒಂಜಿ ಜರ್ನಿ ಅವು.
ಹಾಂ.
ಪಂಡ ಎರುಕೊನಪುನ ಅಂಚಿ ನಾವು ಐಡ್ದ್ ಮಲ್ಲ ಒಂಜಿ
ಇದು ಕಂಬಳ ಪಂಡಿ ಬೆಟ್ಟಿಗೆ ಐಕೆ ಮಸ್ತ್ ಖರ್ಚಿ ಉಂಡು, ಐನ್ ಸಾಂಕಾರ ಖರ್ಚು ಉಂಡು, ಐನ್ ಕೊನವರ ಖರ್ಚು ಉಂಡು ಬರ ನಕೇಂದೆ ಅಂಚಿನ ನಿಕ್ಲೆಗೆ ಎಂಚ ಒಂದು ಒಂಜಿ ಐಡಿಯಾ ಬತ್ತಂದ್ರೆ ಬೆಂಗಳೂರು ಮುಟ್ಟ ಕೊನವಲಿಂದ ನಿಕ್ಲೆಟ್ ಲೋಕಲ್ ಕೊನೊಂದಿತ್ತಾರೆ ಮಸ್ತ್ ವರ್ಷದಿಂಚಿ ಐಕೆ ಖರ್ಚಿದ ವ್ಯವಸ್ಥೆ ಒಂದು ಬರ ಎಂಚ ಉಂಡು.
ಅಂದ್. ಪಂಡ ಬೆಂಗಳೂರು ಕಂಬಳ ಅಂದ್ ಒಂಜಿ ಇಂದತ್ತು ಎಂಕುಲು ಸಾಧಾರಣ ಒಂಜಿ ನಲ್ಪ ವರ್ಷದಿಂಚಿ ಕಂಬಳ ಪೋವೊಂದು ಇತ್ತಿನ.
ಹಾಂ
ಅವು ಬೆಂಗಳೂರು ಕಂಬಳ ಇತ್ತಿನ್ಲ ಪೋವಡೆ, ಡೆಲ್ಲಿಡ್ ಇತ್ತಿನ್ಲ ಕಂಬಳ ಪೋವಡೆ ಪೋವಡೆ ಅಂಚ
ಓಡೆ ಅಂದ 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 ಹಾಂ. ಯಾರು ವಕೀಲರು ಇರೋ ಒಂಜಿ ಐಕೆ ಒಂಜಿ ಒಂದು ಮಲ್ತಿತ್ತಾರ
ಅಂದ್. ಆರ್ನ ಆರು ಒಂಜಿ ವಕೀಲೆರ್ ಪಂಡ ಎಂಕಲ್ನ ದಿನೇಶ್ ಹೆಗ್ಡೆ ದಿನೇಶ್ ಹೆಗ್ಡೆ ಒಳ್ಳೆಪಾಡಿ ಅಂಡದು.
ದಿನೇಶ್ ಹೆಗ್ಡೆ ಇರಂದ. ಹಾಂ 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 ಉಳಿಪಾಡಿ ಮಾಡೋದು.
ಆರು ಒಂತೆ ಕಂಬಳ ಬೆಂಗಳೂರು ಕಂಬಳ ಪ್ರಾರಂಭ ಆರ ದುಂಬೆ ಯಾರು ಇಡೆ ಬತ್ತಿತ್ತೀರು.
ಹಾಂ ಹಾಂ
ಆರೆಗೊಂಜಿ ಬತ್ತು ಮೂಲು ಎರ್ಲೇನು ಪೂರ ತೂದಾನಾಗ ಒಂಜಿ ಖುಷಿ ಆಂಡ್.
ಹಾಂ ಹಾಂ
ಪಂಡ ಆರು ಬೆಂಗಳೂರು ಕಂಬಳ ಪಾರ ಇಜ್ಜ ಪೂರ ಆರೆ ಪಂಡ ದೂರದ ಒಂಜಿ ಉಂದು ಇತ್ತಿನ
ಹಾಂ ಹಾಂ
ಎಂಚಿನ ಆಪುಂಡ ಅಲ್ಪ ಪೋದು ಪಂಡ ಮೈನೆ ಅಲ್ಪ ಎಂಚಿನ ಗೊತ್ತುಂಡ ಜನಕ್ಕುಲು ಪೂರ ಪಾತೆರ ಶುರು ಮಲ್ತೆರ್.
ಹಾಂ
ಎಂಚ ಪಂಡ ಅಲ್ಪದ ವಾತಾವರಣ ಸರಿ ಇಜ್ಜಿ, ಎರ್ಲೆಗ್ ಆವಂದ್, ಐಕ್ ಬಡದಂತೆ ಪೋಡ್ತದೆ.
ಹಾಂ ಅವಳಂತೆ ಅಂದು. ಹಾಂ
ಐಕ್ ಆರು ಒಂಜಿ ಬಾರಿ ಧೈರ್ಯ ಕೊರಿಯೆರ್.
ಹಾಂ
ಅಲ್ಪದ ವ್ಯವಸ್ಥೆ ಪೂರ ಕರೆಕ್ಟ್ ಮಲ್ಪುಗ ನಮ ನಿಕುಲು ಎರ್ಲೆನ್ ಪತ ಬರೊಡು ಪೋಯಿ ಉಂದು ಪೂರ ಆರು ಒಂಜಿ ಎಂಕ್ಲೆ ಎಡ್ಡೆ ಧೈರ್ಯ ಕೊರ್ದು ಉಂದು ಮಲ್ತೆರ್.
ಹಾಂ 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 ಹಾಂ.
ಈ ವರ್ಷದಿಂದ ನಾರಾಯಣನ ಕಂಬಳಕ್ಕೆ ತಗೊಂಡು ಹೋಗ್ತಿದ್ದಾರೆ. ದಿನೇಶ್ ಹೆಗ್ಡೆ ಅಲ್ಲ, ದಿನೇಶ್ ದಿನೇಶ್ ಹೆಗ್ಡೆ ಅಂತೇಳಿ ಉಳಿಪಾಡಿ ಅಂತೇಳಿ ಅವರು ವಕೀಲರು.
ಹಾಂ, ಒಳ್ಳೆ ಒಳ್ಳೆ ಪಾಟಿ.
ಅವರು ಈ ಸಲ ಸ್ವಲ್ಪ ಪ್ರೋತ್ಸಾಹ ಕೊಡ್ತೇನೆ ಅಂತ ಹೇಳಿದ್ರು. ಇವರು ಧೈರ್ಯ ಮಾಡಿದರು. ತುಂಬ ಜನರು ಇವರಿಗೆ ಹೇಳ್ತಾರೆ, ಅಂದರೆ ಅಲ್ಲಿಯ ಕ್ಲೈಮೇಟ್ ಸೆಟ್ ಆಗೋದಿಲ್ಲ, ಅಲ್ಲಿ ನೀರು ಸಮಸ್ಯೆ ಆಗುತ್ತೆ, ಅಲ್ಲಿಯ ವಾತಾವರಣ ಅಲ್ಲಿ ಸ್ವಲ್ಪ ಕೋಲ್ಡು, ಅದರಿಂದಾಗಿ ಎತ್ತುಗಳಿಗೆ ಕೋಣಗಳಿಗೆ ಆಗೋದಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ಆದರೂ ಧೈರ್ಯ ಮಾಡಿ ಇವರು ಅಲ್ಲಿಗೆ ತಗೊಂಡು ಹೋಗ್ತಾರೆ. ಅದರೊಟ್ಟಿಗೆ ಅಲ್ಲಿ ವಿಶೇಷವಾಗಿ ಈ ಕಂಬಳದ ಟ್ರ್ಯಾಕ್ ಅಂತ ಬೇಕಾಗತ್ತೆ ಇದಕ್ಕೆ ಟ್ರೈನಿಂಗ್ ಕೊಡಲಿಕ್ಕೆ. ಹೊರಗಡೆ ಎಲ್ಲ ತುಂಬ ಟ್ರ್ಯಾಕ್ಗಳನ್ನು ಮಾಡಿರ್ತಾರೆ, ಅವರ ಮನೆಗಳಲ್ಲಿ ಇರ್ತದೆ. ಆದರೆ ಇದು ನೀವು ನಾನು ನೀವು ನೋಡಿರ್ಬೋದು ಈ ವಿಡಿಯೋದಲ್ಲಿ ನಾವು ಬೆಟ್ಟಗಳನ್ನು ಹತ್ತಿಕೊಂಡು ಬಂದಿರುವಂಥದ್ದು. ಇಲ್ಲಿ ಟ್ರ್ಯಾಕ್ ಇಲ್ಲ. ಇಲ್ಲಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಬಂಗಾಡಿ ಬಂಗಾಡಿಯ ಕಂಬಳ ಆಗುವಂಥ ಟ್ರ್ಯಾಕಲ್ಲಿ ಪ್ರತಿ ವಾರದಲ್ಲಿ ಪಿಕಪ್ಪಲ್ಲಿ ತಗೊಂಡೋಗಿ ಟ್ರೈನಿಂಗ್ ಕೊಟ್ಟು ಬೆಳೆಸಿರುವಂಥ ಕೋಣ ಇದು.
ಬಂಗಾಡಿ ಬಂಗಾಡಿ ಕೊಳ್ಳಿ
ಅಂಚನೆ ಅನೇಕ ಫುಡ್ದ ಪುರ ಎಂಚ ವ್ಯವಸ್ಥೆ ಏಕೆ ತಿಂಡ್ರಾಗ ಏಕೆ ಪೂರ
ಫುಡ್ಡು ಪಂಡ ಮೈನ್ ಉರುಳಿ ಕುಡು, ಎಂಕ್ಲ ತುಳುಟು ಕುಡುಡು ಕುಡು ಒಂದು ಪನ್ಪ ಕುಡು.
ಕುಡು ಕುಡು ಹಾಂ ಹಾಂ
ಅವು ದಿನಕ್ಕೆ ಬೊಲ್ಪುಗು ಬಯ್ಯಾಗ ರಡ್ಡ್ ಸರ್ತಿ ಕೊರೊಡು.
ಹಾಂ ಹಾಂ
ಐರ್ದ್ ಬುಕ್ಕದ ಫುಡ್ಡು ಪಂಡ ಈ ಬೈ ಬೈ ಐರ್ದ್ ಬುಕ್ಕ ಬೇತೆ ರೀತಿಯ ಅಂತ ಫುಡ್ಡು ಅಂತ ಕೊರೊಡಾಪುಂಡು.
ಹಾಂ ಹಾಂ ಏತೇತು ಕೆ ಜಿ ಕೊರಡು?
ಅವು ಒಂಜಿ ಪೊರ್ತುಗು ನಾಲ್ ಕೆ ಜಿ, ಪೊರ್ತುಗು ನಾಲ್ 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 ಕೆ ಜಿ
ಹಾಂ ಬೆಂಗಳೂರಿಗೂ ಹಾಂ ಬೆಂಗಳೂರಿಗೂ ಕಂಬಳಾಗ ನಿಕ್ಲು ಟೆಂಪೋಡ್ಕೊನೇನ ಲಾರಿಡ ಐಟೆ ಲಾರಿ ಲಾರಿಗೆ ಬಿಡತನಗ ನಿಕ್ಲ ಒಟ್ಟು ನಿಕ್ಲ ಇಡೀ ತಂಡ ಇತ್ತು ಮುಲ್ಪ ಒಂಜಿ ಇರುವತ್ತೈದು ಜನ ತಂಡ ಇತ್ತು ಪಂಡೇರ ಬೇರೆ.
ಲಾರಿಡ್ ಅಂದ್. ಹಾಂ, ಅಂದ್
ಆ ಇರುವತ್ತೈದು ಜನ ತಂಡ ಪೋನ ನಿಕ್ಲೆ ಒಂಜಿ ಕಲ್ಪನೆ ಇತ್ತು ಆತ್ಮಲ್ಲ ಒಂಜಿ ಟ್ರ್ಯಾಕ್ಡ್ ಒಂಜಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸುದ್ದಿ ಆದಿತ್ತು. ನಾವು ಮಸ್ತ್ ಇಡೀ ವರ್ಲ್ಡ್ ವೈಡ್ ತೂ ಅಂತಾರೆ ಟೆಲಿಕಾಸ್ಟ್ ಆವಂದಿತ್ತು.
ಅಂದ್ ಅಂದ್
ನೆಟ್ಟೆಂಕುಲು ಒಂಜಿ ಹಿರಿಯರ್ನ ವಿಭಾಗ ಗೆಂದು ಒಂಜಿ ವಿಶ್ವಾಸ ಇತ್ತುಂಡ ಹಿರಿಯಗೆ
ಪಂಡ ಗೆಂದೊಡುನು ಅಂದ್ ಪುಣ ಒಂಜಿ ಪ್ರತಿ ಒರಿಯಗ್ಲ ಇಪ್ಪುಂಡು. ಪಂಡ ಕಂಬ್ಳಗ್ ಏರು ಏರು ಕಟ್ಟುದು ಪೋಪೇನ ಆಗ ಮಾತೆರೆಗ್ಲ ಅವೇ ಇಪ್ಪುನ. ಪಂಡ ಎಂಚೆಲ್ಲ ಗೆಂದೊಡು ಗೆಂದೊಡು ಪನ್ಪುನ.
ಅಂದು ಅಂದು
ಪಂಡ ಅಲ್ಪದ ಅಂದೆಟ್ ಬೆಂಗಳೂರು ಕಂಬ್ಳಾಡ್ ಪಂಡ ಗೆಂದು ಗೆಂದುವನೋ ಇಜ್ಜನೋ ಪನ್ಪುನ ಒಂಜಿ ಉಂದು ಇತ್ತುಂಡು.
ಹಾಂ
ಪಂಡ ಬಾರಿ ಒಂಜಿ ದೂರದ ಒಂದೇ ಇರ್ತಾರೆ ಎರು ಎರ್ಲು ಪೂರ ಒಂಚೂರು ಸೋತು ಇಪ್ಪುವ ಇಪ್ಪುವ ಬೊಕ ಪಂಡ ಒಂಜಿ ದಿನ ರೆಸ್ಟ್ ಕೊರ್ತೇರು, ಒಂಜಿ ದಿನ ರೆಸ್ಟ್ ಅಂದ್.
ಹಾಂ ಹಾಂ ಅಂದು ಒಂಜಿ ದಿನ ದುಂಬೆ ಎಲ್ಲ ತಂಬೋತಾರೆ ಮೂರಾರು ದಿನ ದುಂಬೆ ಅಂದು
ಆಂಡಲ ಈ ಗಾಡಿ ಪೂರ ಪೋಂದಾಂಡ ಒಂಜಿ ಸುಸ್ತು ಆಪುಂಡು ಅವು ಅವು ಅಂಚ ಪೂರ ಇಪ್ಪುನಾಗ ಅಂದ್ ಅಂದ್ ಅಂಚ ಪೂರ ಇಪ್ಪುನಾಗ ಎಂಕ್ಲೆಗ್ ಆತೊಂಜಿ ಒಂದು ಇಜ್ಜಾಂಡ್ ಅಂದ್
ಅದ ಅಂದ ಅಂದ ನಂಗೆ ಸುಸ್ತಾಪುಂಡು ಅಂದ ಅಂದ ಅದ ಅಂಚಲ್ಲ. ಅಂದರೆ ಹತ್ತಬೇಕು ವಾಹನವನ್ನು ಇಲ್ಲಿಂದ ಹತ್ತಿಸಬೇಕಾದ್ರೇ ಅವರಿಗೆ ಒಂದು ಎಲ್ರಿಗೊಂದು ಆಸೆ, ಎಲ್ಲರೂ ಯಾವುದೇ ಮ್ಯಾಚ್ ಆಗಲಿ ನಾವು ಗೆಲ್ತೇವೆ ಅನ್ನೋದ ಉದ್ದೇಶಕ್ಕೋಸ್ಕರ ಅಲ್ಲಿಗೆ ಹೋಗುವಂಥದ್ದು.
ಗೆಲ್ತೇವೆ ಅಂದ್.
ಆದರೆ ಇವರಿಗೆ ಆ ರೀತಿ ಕಲ್ಪನೆ ಇತ್ತು. ಆದರೆ ಅಲ್ಲಿಯ ವಾತಾವರಣ ನೋಡುವಾಗ ಎತ್ತುಗಳು, ನಾವು ಮನುಷ್ಯರೇ ಹೋಗೋದು ಕಷ್ಟ ಬೆಂಗಳೂರಿಗೆ, ಅಂದರೆ ಎತ್ತುಗಳು ಅದರದ್ದು ಆರೋಗ್ಯ ಎಲ್ಲ ನೋಡುವಾಗ ಒಂದು ಸಲ ಅಲ್ಲಿಯ ಒಂದು ವಾತಾವರಣ ನೋಡಿದಾಗನೇ ನಮಗೊಂದು ಸಲ ಬೇರೆ ಅನ್ನಿಸ್ತು. ಆದರೂ ಅವರಿಗೆ ತುಂಬ ಖುಷಿಯಾಗಿದೆ ಗೆದ್ದಿರುವಂಥದ್ದು. ನಾನು ಅದನ್ನು ಸಂಜೆ ಒಂದು ಕಡೆಯಿಂದ ಕಾರಲ್ಲಿ ಹೋಗ್ತಿರುವಾಗ ಯೂಟ್ಯೂಬ್ ಲೈವ್ ನೋಡ್ತಾ ಇದ್ದೆ. ನನಗೆ ಮನಸ್ಸಿಗೆ ಒಂದು ಸ್ವಲ್ಪ ರೋಮಾಂಚನ ಆಯಿತು. ಯಾಕೆಂತ ಹೇಳಿದ್ರೆ ನಮ್ಮ ಊರಿನ ಪಕ್ಕದ ಕೋಣ ಅಂತೇಳಿ ನಾನು ಇದರ ಬಗ್ಗೆ ಯಾವುದೇ ಮಾಹಿತಿಗಳು ಕೇಳಿರಲಿಲ್ಲ. ನನಗೆ ಇವರ ಹೆಸರು ಅಲ್ಲಿ ಬರುವಾಗ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಹೊರಗಡೆ ಎಲ್ರಿಗೂ ಇಡೀ ಇಡೀ ರಾಜ್ಯ, ಇಡೀ ತುಳುನಾಡೇ ಇದನ್ನು ಸಂಭ್ರಮ ಪಟ್ಟಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಕಂಬಳ ಅಂತ ಹೇಳಿದ್ರೆ ಅದು ಜಾತಿ ವ್ಯವಸ್ಥೆ ಮೇಲೆ ಕೆಳಗೆ ಇನ್ನೊಂದು ಮೈಂಡ್ ಸೆಟ್ಗಳಿರುವಂಥದ್ರಲ್ಲಿ ಬೇರೆ ಬೇರೆ ಸಮುದಾಯದವರು ಇತ್ತೆ ಬೇತೆ ಬೇತೆ ಜಾತಿ ದಾಖಲೆ ಕಂಬಳವನ್ನು ಕಟ್ಟುವೇರು. ಇತ್ತೆ ಒಂಜಿ ಸಾಯಿಬೇರ್ನ ಉಂಡು ನೆನ್ಕೆ ಅಂದೆ ಅತ ಮುಲ್ಪದೊಂಜಿ ಏರ್ನಲ್ಲ ಸಾಯಿಬೇರ್ನ ಸಾಯಿಬೇರು ಕಟ್ಟುವೇರಿ.
ಅಂದಂದು ಅಂದು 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 ಉಲ್ಲೇರು ಉಲ್ಲೇರು ಅಂದಂದು ಅಂದಂದು ಅಂದು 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 ಮಸ್ತ್ ಪ್ರೋತ್ಸಾಹ ತಿಕ್ಕುದುಂಡು.
ಅದ ಒಂಜಿ ಏರವರಿ ಭೂತ ಕಟ್ನಾರು ಕಟ್ಟುವೇರು ಮನ್ಪೇರು, ದೇವಾಡಿಗೇರಿ, ಬಂಡಾರ್ಲು, ಇತ್ತೆ ನಿಕಲ್ ಮಲೆಕುಡಿಯರ್ ನಕಲು ಭಾರಿ ಕಡಿಮೆ ಜನಸಂಖ್ಯೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ
ಆಂಡ ಈ ಕಂಬಳ ಕೂಟ ಪಂಡ ನಮ್ಮ ತುಳುನಾಡುದ ಒಂಜಿ ಕೂಟ ಪಂಡ ನೆಟ್ಟ್ ಜಾತಿದ ಪ್ರಶ್ನೆ ಒಲ್ಪಲ ಬರ್ಪುಜಿ, ಜಾತ್ಯತೀತ ಒಂಜಿ ಕೂಟ ಉಂದು.
ಓಲ್ಲ ಬರಪುಜಿ ಅಂದ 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 ಅಂದ
ನೆಟ್ಟ್ ಮಾತೆರ್ಲ ಏರು ಕಟ್ಟುವೆರ್, ಮಾತೆರ್ಲ ಅಲ್ಪ ಕಂಬಳಡ್ ಪಾಲು ಪಡೆಪುನವೇ ಒಂಜಿ ಹೆಮ್ಮೆ.
ಅಂದ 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 ಒಂಜಿ ಹೆಮ್ಮೆ. ಹಾಂ, ಎರಡನೇದ ವಿಷಯ ಎಂಚಿನ ಉಂಡ ಅಲ್ಪ ಇತ್ತೆ ಸ್ಪರ್ಧೆ ಇತ್ತೆ ಏತ ಕೆಲವು ಸರ್ತಿ ಎನ್ನುವೇರು ಪಂಡ ಏರನ ಫಿಕ್ಸ್ ಮಲ್ತಿಪ್ಪೇರು ಮಾಡ್ತಾರೆ ಅಂಚಿತ್ತ ಒವ್ವೇ ವ್ಯವಸ್ಥೆಯಲ್ಲಿ ಇಜ್ಜಿ.
ಹಾಂ
ಆ ರೀತಿ ಯಾವುದೇ ವ್ಯವಸ್ಥೆಗಳು ಅದರೊಳಗಡೆ. ಯಾಕೆಂತ ಹೇಳಿದ್ರೆ ಯಾವರೇ ಎಲ್ಲಿ ಯಾರಿಗೆ ಸ್ಕಿಲ್ ಇರ್ತದೆ, ಯಾರ ಕೋಣಗಳಿಗೆ ತಾಕತ್ತಿರ್ತದೆ, ಅದು ಮಾತ್ರ ಗೆಲ್ತದೆ ಅಲ್ಲಿ. ಯಾಕಂದರೆ ಇವರು ಹೆಚ್ಚು ಅಷ್ಟು ಪರಿಚಿತ ಇಲ್ಲದಿದ್ದರೂ ಕೂಡ, ಇವರಿಗೆ ಸ್ಪರ್ಧೆ ಕೊಟ್ಟವರು ತುಂಬ ಪರಿಚಯ ಆದರೂ ಕೂಡ, ಇನ್ಫ್ಲುಯೆನ್ಸ್ ಇರುವ ವ್ಯಕ್ತಿಗಳಾದರೂ ಕೂಡ ಅದರ ತೀರ್ಪಿದೆಲ್ಲ ಅದು ಯಾವುದು ಸೂರ್ಯಚಂದ್ರರು ಇರುವಷ್ಟು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಆಗಿ ಅದು ಆಗುವಂಥದ್ದು.
ಖಂಡಿತ ಮುಖ್ಯ ಮುಖ್ಯವಾದ ಪಂಡ್ರ ಏನು ನಿಕ್ಲೆಡ ಪನ್ಪೆ ಪಂಡ ಇನಿ ಪುದರ್ ಜಾಸ್ತಿ ಮಿತ್ತುಡು ಬರೊಂದುಂಡು.
ಹ್ಞೂ ಅಂದು
ಆಂಡ ಎನ್ನ ಎಂಕ್ಲ ಸಾಧನೆ ಆತು, ಎನ್ನ ಸಾಧನೆ ಆತು ಉಂದು ಗುಂಡೆ ಪನ್ಪು ಬೊಕೊಂಜಿ ದಾಸಿ ಮೊಕ್ಲ್ನ ಸಾಧನೆ ಹಿಡ್ದಾರ ಈತ್ ಪೂರ ಪುದರ್ ಬರ್ರ ಕಾರಣ.
ಹಾಂ ಹಾಂ ನೋಡಿ, ಇಷ್ಟು ದೊಡ್ಡ ಒಂದು ದಟ್ಟ ಕಾಡು ಅಂತ ಹೇಳ್ಬೋದು. ಇಲ್ಲಿ ಇಲ್ಲಿ ಪಶ್ಚಿಮ ಘಟ್ಟ ಮೇಲ್ಗಡೆ ಹೋದರೆ ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಸಿಗ್ತದೆ. ಇದರ ಮಧ್ಯದಲ್ಲಿರುವಂಥದ್ದು. ಇಲ್ಲಿ ಗೆದ್ದಾಗನೂ ಕೂಡ ಅವರು ಅದರ ಕ್ರೆಡಿಟ್ನ ಅವರು ಮಾತ್ರ ಅಲ್ಲ, ಅವರು ಸಾಕಿರುವಂಥ, ಅವರ ಮಕ್ಕಳ ರೀತಿಯಲ್ಲಿ ಸಾಕಿರುವಂಥ ಗುಂಡ ಮತ್ತು ದಾಸ ಅನ್ನುವಂಥ ಕೋಣಗಳಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅವರದ್ದು ಮೈಂಡ್ ಸೆಟ್ ಅಂದರೆ ಮನಸ್ಥಿತಿ ಎಷ್ಟು ವಿಶಾಲ ಆಗಿರುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ನಾವು ಮತ್ತೊಂದು ಸಲ ಇದನ್ನು ಯಾವುದನ್ನು ಇದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟರೆ ದಿನೇಶ್ ಹೆಗ್ಡೆ ಅವರಿಗೆ, ಅದರೊಟ್ಟಿಗೆ ಅಶೋಕ್ ಕುಮಾರ್ ರೈಗಳು ಅಂದರೆ ಈ ಈ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ ಖಂಡಿತ. ಹಾಂ ಸಾಧ್ಯ ಇಲ್ಲ.
ಬೆಂಗಳೂರಿನಂಥ ಊರಲ್ಲಿ ಕಂಬಳವನ್ನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಯಾಕಂದರೆ ಕೋಣಗಳನ್ನು ತಗೊಂಡು ಹೋಗ್ಬೇಕು, ಬೇರೆ ಯಾವುದೇ ಸ್ಪರ್ಧೆಗಳನ್ನು ನಾವು ಮಾಡ್ಬೋದು.
ಸಾಧ್ಯ. ಹೌದು,
ಅಂಥದ್ರಲ್ಲಿ ಅವರು ಅಂತ ಒಂದು ಕಲ್ಪನೆ, ಯಾರೊಂದು ಅಂಚಿನ ಒಂದು ಕಲ್ಪನೆ ದೀವೊಂದು ಪೋಯಿರ್ತಲೆ ಅವು ಮಲ್ಲ ವಿಷಯ ಗೊತ್ತಾನೆ.
ಅವು ವಿಶೇಷ.
ದಯಮಾಡಿ ನಂಗೆ ಮುಲ್ಪರ್ದು ಐವತ್ತು ಕಿಲೋಮೀಟರ್ ಅಜ್ಪ ಕಿಲೋಮೀಟರ್ ಕೊನೋ ನನಗೆ ನಿಕ್ಲು ಬಲ್ಪು ನಾಲ್ಕು ಗಂಟೆ ಹಾಕಿದ್ರೆ ರೆಡಿ ಆಪಾರ.
ಅಂದ್ ಅಂದ್
ಅಂಚಿದ್ನಲ್ಪ ಅಡೆಗೆ ಲೆತ್ತೊಂದು ಪೋತಾ ಇರ್ಮಂಡ ಈ ನಂಜಿ ಯೋಚನೆ ಮಲ್ಪೊಡತೆ ಅತಂದವಲ್ಲ.
ಮಲ್ಪೊಡು
ಇದು ಫಸ್ಟ್ಗೆ ಯೋಚನೆ ಬರೋಡು ಮಲ್ಪ ಪಣದು ಅಂಚಿದ್ನಲ್ಪ ಮಲ್ತನಾಡಿದ್ದಾರೆ ಇಂಟರ್ನ್ಯಾಷನಲ್ ಲೆವೆಲ್ಗೊಂದು ಭಾರಿ ಸುದ್ದಿ ಅಂದ್ರೆ ಏರು ತುಂಡ್ಲ ಕಂಬಳದ ಬಗ್ಗೆ ಪಾತ್ರ ಇರುತ್ತೆ.
ಬಾರಿ ಪುದರ್ ಅಂದ್
ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ದತ್ತು ಆ ಅಶೋಕ್ ರೈಕಲ್ನ ಬಗ್ಗೆ ದಾದ ಅನ್ಪಾರ.
ಅವು ಒಂಜಿ ಆರು ಮಲ್ಲ ಗ್ರೇಟ್ ಪನೊಲಿ ಪಂಡ ಹಾಂ ಪಂಡ ಎಂಕ್ಲು ಮುಲ್ಪದ ನಿರೀಕ್ಷೆಗ ಅಲ್ಪದ ನಿರೀಕ್ಷೆಗಳ ಸುಮಾರು ವ್ಯತ್ಯಾಸ.
ಅದ ಬೇತೆ ದಾಲ ಪಂಡ್ರ ಆಫೀಸಿ
ಪಂಡ ಎಂಕ್ಲು ನಿರೀಕ್ಷೆ ಮಲ್ತನ ಅಂಡ ಅಲ್ಪ ವ್ಯವಸ್ಥೆ ಸರಿ ಇಪ್ಪ ಅಂದ.
ಅಂದ ಅದ
ಪಂಡ ಒಂಜಿ ಇತ್ತೆ ಕಂಬಳ ಏರುಕೊಂಡು ಅಂಡ ಕೊಣಪುನಕುಲ್ನಾಂಡ ಅಲ್ಪ ಸರಿಯಾದ ಟೆಂಟ್ ಬೋಡು ಕಟ್ಟ, ಬೊಕ್ಕ ನೀರು ವ್ಯವಸ್ಥೆ ಬೋಡು, ಉಂದು ಪೂರ ನೆನ್ನು ಪೂರ ಒಂಜಿ ಚೂರು ದಾಲ ಒಂಜಿ ಕೊರತೆ ಆಂದ್ ಲೆಕ್ಕನೆ ಮಲ್ದೆರ್.
ಹ್ಞೂ ನೀರ್ದ ವ್ಯವಸ್ಥೆ ಅದನ್ನ ಬೇತನೆ ವ್ಯವಸ್ಥೆ ಮಲ್ತಿತ್ತಿರಂದಲ್ಲ ಕೆಂಡೆ ಅಂದ ನೀರದ ವ್ಯವಸ್ಥೆ ಇಂಚಿರದ ಅದನ್ನ ವ್ಯವಸ್ಥೆ ಮಲ್ತ
ಅವು ಐಕ್ ಅಂದ್ ಎಲ್ಲ ಟ್ಯಾಂಕಿಡ್ ಪಾಡ್ದು ಉಂದು ಮಲ್ಪುನವು ಬೇತೆನೆ ಇತ್ತು.
ಹಾಂ
ಬೊಕ್ಕ ಇಂಚಿನ ಟ್ಯಾಂಕರ್ಡ್ ಪೂರ ಮಾತು ಅಡೆ ಅಡೆ ವ್ಯವಸ್ಥೆ ಮಲ್ತ್ ಕೊರ್ತೆರ್.
ಹಾಂ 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 ನಿಕ್ಲೆ ಗುಂತರಾಗ ಮನಸ್ಸು ತಿಂಡಿ ಪೂರ ಎಂಚೈತಂಡ ವ್ಯವಸ್ಥೆ
ಅವು ಭಾರಿ ಖುಷಿ. ಒಣಸು ವ್ಯವಸ್ಥೆ ಪೂರ ಭಾರಿ ಖುಷಿ ಮಲ್ದೆರ್.
ನಿಕ್ಲೆ ಪೂರ ಆಗ್ಲಿಲ್ಲ.
ಏತ್ ಪೊರ್ತು ಪೋಂಡಲ ಒಣಸು ವ್ಯವಸ್ಥೆ ಮಲ್ದೆರ್.
ಹಾಂ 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 ಅದ
ಅವು ಭಾರಿ ಖುಷಿ ಆತುಂಡು. ಆರೆಗ್ ಒಂಜಿ ಎಂಕುಲು ಪ್ರತಿ ಸರ್ತಿಲ ಧನ್ಯವಾದ ಕೊರೊಂದು ಎಂಕುಲು ಅಂದ್.
ನಿಜವಲ್ಲ ಅಂಚಿನ ಧನ್ಯವಾದ ಪನೋಡಿ ದಯಮಾಡಿ ಎಂಕಲ್ಲ ಈ ಚಾನಲ್ದ ಮುಖಾಂತರ ಆರೆಗ್ಲ ಧನ್ಯವಾದನ ಪನೊಂದುಲ್ಲ. ನೆಕ್ಸ್ಟ್ ಇಲ್ಲ ಪ್ರತಿ ವರ್ಷ ಎಲ್ಲ ಈ ರೀತಿದ ಒಂಜಿ ಪ್ರೋತ್ಸಾಹ ಕೊರ್ಪುನ ಅಂಚಿತ್ ನಾವು. ದಯಪಂಡ ಈ ಈ ರೀತಿದ ಒಂಜಿ ಹಳ್ಳಿಲ್ಲ ಒಂಜಿ ಕೋಣದ ಮುಖಾಂತರ ಒಂಜಿ ಗೋಣದ ಮುಖಾಂತರ ಇನಿ ಈತ್ ಫೇಮಸ್ ಆಪುಂಡು ಪಂಡ ಅವಕ್ಕೆ ಆ ಕಲೆಕ್ ತಿಕ್ಕಿನ ಅಂಚಿತ್ನ ಬೆಲೆ ಅಂದು ನಮ್ಮ ಎನ್ನಿಡು ಆಪುಂಡು. ಎಂಕ ನಾವು ಕೂಡ ಇಲ್ಲಿ ಬರಬೇಕಾದ್ರೆ ನಾವು ಇದಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳನ್ನು ಕೊಡ್ತಾರೆ. ನಾವು ಸ್ವಲ್ಪ ಬಾಳೆಹಣ್ಣು ತಂದಿದ್ದೇವೆ, ನಮ್ಮದು ಬಾಳೆಕಾಯಿ ವ್ಯಾಪಾರ ಆದ್ರಿಂದಾಗಿ ಸ್ವಲ್ಪ ಬಾಳೆಹಣ್ಣನ್ನು ಕೊರಲಿ ಇಕ್ಲಿ ತಿನ್ನುವ ತಿನ್ಬಿಡೋದಾ? ಬಾರದು ಬಾರದು ಇದನ್ನು ತೋರಿಸಬಾರ್ದು, ಆದರೂ ಒಂದು ತಂದಿದ್ದೇವೆ. ಅದು ಅದು ಅದನ್ನು ನೋಡಿ, ಇದು ನೋಡ್ತಾ ಇದೆ, ಇದು ಇದು ಸ್ವಲ್ಪ ಜೋರಂತ, ಇದರ ಹತ್ರಕ್ಕೆ ಹೋಗ್ಲಿಕ್ಕೆ ಅದಕ್ಕೆ ನಾವು ಸ್ವಲ್ಪ ದೂರಕ್ಕೆ ದೂರದಲ್ಲಿ ನಿಂತಿರೋದು ಇದರದ್ದು. ಯಾಕಂದರೆ ಮೊನ್ನೆ ಕೆಲವು ನೋಡಿರ್ಬೋದು ನೀವು, ಸ್ವಲ್ಪ ಟ್ರೋಲ್ ಆಯಿತು. ಬಿ ಟಿ ವಿ ಅವರು ಒಬ್ಬರಿಗೆ ಒಂದು ಮುಖೇಶ ಅಂತೇಳಿ ಒಂದು ಕೋಣ ಹಾಯುವಂಥದ್ದು, ಒಂದು ನವನೀತ್ ಅಣ್ಣನಿಗೆ ಕದ್ರಿ ಅವರಿಗೆ ಹಾಯುವಂಥದ್ದು, ಇದು ಸ್ವಲ್ಪ ಜೋರು ಅಂತ, ಅದಕ್ಕೆ ಸ್ವಲ್ಪ ದೂರದಿಂದ, ಇದು ಸ್ವಲ್ಪ ಪಾಪ ಅಂತ ಹೇಳ್ತಾರೆ.
ಹಾಂ
ಪಾಪ ಕಂಬಳದಲ್ಲಿ ಕಿಂಗ್
ಹಾಂ, ಕಂಬಳದಲ್ಲಿ ಮಾತ್ರ ಜೋರಿದೆ ಅಂತ ಹೇಳ್ತಾರೆ. ಇದರದ್ದು ಒಂದು ನೋಡಿ, ಈ ರೀತಿ ನಾವು ನಾವು ಅಪರಿಚಿತ ವ್ಯಕ್ತಿಗಳು, ನಾವು ಮುಟ್ಟುವಾಗನೂ ಕೂಡ ಏನು ಮಾಡೋದಿಲ್ಲ ನೋಡಿ. ಅದಕ್ಕೋಸ್ಕರ ಇದಕ್ಕೂ ಕೂಡ ನಾವು ತಲೆ ಬಾಗಬೇಕು. ಯಾಕಂದರೆ ಇಷ್ಟು ಒಂದು ರೀತಿಲಿ ಒಂದು ರೆವಲ್ಯೂಷನ್ ಆಗ್ತಿದೆ ಇಡೀ ವರ್ಲ್ಡ್ ವೈಡ್ ಆಗಿ ಇದರ ವಿಷಯವಾಗಿ. ಜಗತ್ತಿನ ಬೇರೆ ಬೇರೆ ದೇಶಗಳ ಜನರು ಇದನ್ನು ನೋಡಿ ನಾವು ಈ ರೀತಿ ಮಾಡ್ಬೋದಾ ಅನ್ನುವಂಥದ್ದು ಬಂದಿದೆ. ಹೈನುಗಾರಿಕೆ, ಕೃಷಿ, ಇವರೆಲ್ಲವೂ ಕೃಷಿ ಸಾಕುವಂಥದ್ದು ಯಾವುದಕ್ಕೆ ಅಂತ ಹೇಳಿದ್ರೆ ಕಂಬಳ ಓಡಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾತ್ರ ಅಲ್ಲ, ಅದರೊಟ್ಟಿಗೆ ಹಿಂದೆ ಎಲ್ಲ ಕೃಷಿಗೋಸ್ಕರ ಸಾಕ್ತಾಯಿದ್ರು, ಮನೋರಂಜನೆಗೋಸ್ಕರ ಕಂಬಳವನ್ನು ಓಡಿಸ್ತಿದ್ರು.
ಹಾಂ.
ಕೃಷಿ ಪ್ರಧಾನ ಆಗಿರುವಂಥ ನಮ್ಮ ಊರುಗಳಲ್ಲಿ ಈ ರೀತಿಯ ಕಲೆ ಸಂಸ್ಕೃತಿ ಇರುವಂಥದ್ದೇ. ಮುಂದಕ್ಕೆ ತೋರಿಸ್ತೇನೆ ಅವರು ಪಡೆದಿರುವಂಥ ಮೆಡಲ್ಗಳು, ಅವರು ಪಡೆದಿರುವಂಥ ಟ್ರೋಫಿ ಮೊನ್ನೆ ಬೆಂಗಳೂರಲ್ಲಿ, ಅದನ್ನು ನಿಮಗೆ ತೋರಿಸ್ತೇನೆ. ಕಂಬಳವನ್ನು ಇಲ್ಲಿ ಹೇಗೆ ಪ್ರಾರಂಭ ಮಾಡಿದ್ರು ಅಂತೇಳಿ ಚೊಂಕ್ರ ಮಲೆಕುಡಿಯವರನ್ನು ಕೇಳಿದ್ರಿ, ಹೀಗೆ ಹೇಗೆ ಮುಂದುವರಿಸ್ತಿದೆ ಅಂತೇಳಿ ನಾರಾಯಣ ಮಲೆಕುಡಿಯವರು ಕೇಳಿದ್ರಿ. ಈಗ ರೋಹಿತ್ ಅವರಿದ್ದಾರೆ, ಹೊಸ ಜನ್ರೇಷನ್ ಇವರು, ಇವರು ಕಂಬಳವನ್ನು ಕಟ್ಟಿದ್ದಾರೆ. I T I mechanic ಮಾಡಿದ ಮೇಲೆ ನಮ್ಮ ಜಿಲ್ಲೆಯ ದೊಡ್ಡ ಕನ್ಸ್ಟ್ರಕ್ಷನ್ ಮುಗುರಗಿರಿ ಕನ್ಸ್ಟ್ರಕ್ಷನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಮೆಕ್ಯಾನಿಕಲ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಮೆಕ್ಯಾನಿಕ್
ನೋಡಿ ಈ ಜನ್ರೇಷನ್ಗಳನ್ನು ನೋಡಿ, ಅಂದರೆ ಅದನ್ನು ನೇರವಾಗಿ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಇವರು ಮೊನ್ನೆ ಕಂಬಳಕ್ಕೆ ಬೆಂಗಳೂರಿಗೆ ಹೋಗಿದ್ರು, ಇವರ ಮನೆಯಲ್ಲೂ ಕೋಣಗಳಿದೆ.
ಕೋಣ ಇದೆ.
ಈ ದಾಸ ಅಲ್ಲ, ಗುಂಡ.
ಗುಂಡ ಗುಂಡ
ಈ ಗುಂಡನ ಬಗ್ಗೆ ವಿಶೇಷವಾದ ಮಮಕಾರ ಇದೆ, ವಿಶೇಷ ಆರೈಕೆಯಲ್ಲಿದ್ದಾರೆ ಅವರು. ಆ ಗುಂಡನ ಬಗ್ಗೆ ಮಾತಾಡ್ತಾರೆ ನಮ್ಮ ಜೊತೆ.
ಗುಂಡನ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಇದೆ. ಅದೊಂದು ಮುಗ್ಧ ಕೋಣ. ಇಲ್ಲಿ ನೋಡ್ಬೋದು ನೀವು, ಪಾಪ ಇದ್ದಾನೆ. ಕಂಬಳದಲ್ಲಿ ಇವನಷ್ಟು ಸ್ಟಾರ್ಪ್ ಯಾರಿಲ್ಲ.
ಹಾಂ
ಇರುವೈಲ್ ಪಾನೆಲ್ಲ ಬೊಟ್ಟಿ ಮಾರ ಹೇಗೆನಾ, ಇರುವೈಲ್ ಪಾನೆಲ್ಲ ಕಿಂಗ್ ತಾಟೆ ಒಟ್ಟಿಗೆ ಬೊಟ್ಟಿ ಮಾರ ಹೇಗೆನಾ, ಅದರ ಸೇಮ್ ಗುಣಲಕ್ಷಣ ಗುಂಡನಲ್ಲಿದೆ.
ಹಾಂ ಹಾಂ ಹಾಂ
ಹೇಳ್ಬೇಕಂದ್ರೆ ಇಲ್ಲಿ ಪಾಪ ಕಂಬಳ ಕೂಟಕ್ಕೆ ಹೋದ್ರೆ
ಹಾಂ ನೀವೀಗ ಹೊರಗೆ ತಗೊಂಡು ಹೋಗ್ಬೇಕಾದ್ರೆ ಇದಕ್ಕೆ ಎಷ್ಟು ಜನ ಬೇಕಾಗ್ತದೆ?
ಇದು ಮಕ್ಕಳು ತಗೊಂಡೋಗಿದ್ರೆ ಎಂತ ಮಾಡುದಿಲ್ಲ.
ಏನು ಮಾಡೋದಿಲ್ಲ.
ಹಾ, ಏನ್ ಮಾಡುದಿಲ್ಲ, ಅದು ಸ್ವಲ್ಪ ಜೋರುಂಟು.
ಹಾಂ ಹಾಂ
ಇದು ಮಕ್ಕಳು ತಗೊಂಡೋಗಿದ್ರೆ ಎಂತ ಮಾಡುದಿಲ್ಲ.
ಹಾಂ
ಇದಕ್ಕೆ ಕಳೆದ ವರ್ಷನೇ ಮೆಡ್ಲ್ ಆಗ್ಬೇಕಿತ್ತು, ತೀವ್ರ ಸ್ಪರ್ಧೆ ಕೊಟ್ಟಿತ್ತು ಕಳೆದ ವರ್ಷ.
ಹಾಂ ಹಾಂ
ಆ ನರಿಂಗನ ಕಂಬಳದಲ್ಲಿ semifinal zero point zero three micro second ಅಲ್ಲಿ ಓದಿದ್ದು ಕಕ್ಕೆಪದ ಪೆರಂಗಾಲೊಟ್ಟಿಗೆ.
ಹಾಂ ಹಾಂ
ಅದರ ಮುಂಚೆ ಕ್ವಾರ್ಟರ್ ಫೈನಲ್ ತನಕ ಬರ್ತಾ ಇತ್ತು, ಫುಲ್ಲು ಕ್ವಾರ್ಟರ್ ಫೈನಲ್ ತನಕ ತೀವ್ರ ಸ್ಪರ್ಧೆ ಕೊಡ್ತಾ ಇತ್ತು ದೊಡ್ಡ ದೊಡ್ಡ ಕೋಣಗಳಿಗೆ.
ಹ್ಞೂ ಹಾಂ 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 ಅಂದರೆ ಅದಕ್ಕೆ ಜೊತೆಯೂ ಮುಖ್ಯ, ಖಾಲಿ ಒಂದು ಓಡೋದು ಮುಖ್ಯ ಅಲ್ಲ.
ಅದಕ್ಕೆ ಪೈರ್ ಸರಿ ಆಗಲಿಲ್ಲ ಅದು ಫಸ್ಟ್ಗೆ. ಮತ್ತೆ ಹಾ ಜೊತೆ ಮುಖ್ಯ. ಹಾ ಇದು ಇದು ಜೊತೆ ಮಾಡಿದ್ವಿ.
ಹಾಂ ಹಾಂ
ಅದು ಎರಡು ಮೂರು ಕಂಬಳದಲ್ಲಿ ಸ್ಪರ್ಧೆ ಕೊಡ್ತು, ಮತ್ತೆ ಅದು ಸ್ಟೆಪ್ ಸರಿ ಆಗುದಿಲ್ಲ ಅಂತ ಬೇರೆ ಜೊತೆ ಮಾಡಿದ್ವಿ.
ಹಾಂ ಹಾಂ
ನಂತರ ನಂತರ ಒಳ್ಳೊಳ್ಳೆ ಕೋಣ ಹಾಕುವಾಗ ತೀವ್ರ ಸ್ಪರ್ಧೆಯನ್ನು ಕೊಟ್ಟಿತು.
ಹಾಂ
ಕೆಲವು ಪ್ರಾಬ್ಲಮ್ ಬಿಡುವಲ್ಲಿ ಪ್ರಾಬ್ಲಮ್, ಅಲ್ಲಿ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲಿ ಹೋಯ್ತು.
ಹಾಂ
ಸ್ಪೀಡ್ ಕಮ್ಮಿ ಮಾಡಲಿಲ್ಲ ಅದು. ಯಾವ ಕೋಣಗಳೇ ಹಾಕಿದ್ರು ಕೂಡ ಸ್ಪೀಡ್ ಅದರ ಸ್ಪೀಡ್ ಬಿಟ್ಟು ಕೊಡ್ಲಿಲ್ಲ, ಬಿಟ್ಟು ಕೊಡ್ಲೇ ಇಲ್ಲ.
ಹಾಂ ಬಿಟ್ಟು ಕೊಡಲಿಲ್ಲ. ಹಾಂ
ಅದರ ಎಷ್ಟು ಸ್ಪೀಡ್ ಉಂಟು ಅದನ್ನು ಸಾಮರ್ಥ್ಯ ತೋರಿದೆ. ಈ ವರ್ಷ ಅದಕ್ಕೆ ವಿಶೇಷವಾದ ದಾಸ ಸಿಕ್ಕಿತು ಕೋಣ.
ಹಾಂ ಹಾಂ ಹಾಂ
ಆ ದಾಸನೊಟ್ಟಿಗೆ ಫಸ್ಟ್ ಪ್ರಾಕ್ಟಿಕಲ್ ಮಾಡುವಾಗ ನಾವು ನಿಯರ್ನಲ್ಲಿ ದಾಸನೊಟ್ಟಿಗೆ ಫಸ್ಟ್ಗೆ ಒಂದು ಸ್ಲೋ ಓಡಿತು.
ಹಾಂ ಹಾಂ ಹಾಂ
ಸೆಕೆಂಡ್ಗೆ ನಮ್ಮ ಸರಪಾಡಿ ಧನಂಜಯ ಗೌಡರು ಅವರಿಗೆ ಸ್ವಲ್ಪ ಮೆಚ್ಚುಗೆ ಕೊಡಲೇಬೇಕು.
ಹಾಂ ಹಾಂ ಓಡಿಸಿರೋರು ಅವರು.
ನಮಗೆ ಹಾ ಓಡಿಸುವರು ನಮಗೆ ನಮಗೆ ಇಷ್ಟು ಮೆಡಲ್ ಆಗಬೇಕಿದ್ರೆ ಮುಖ್ಯ ಕಾರಣ ಅವರೇ ಓಡಿಸುವಲ್ಲಿ.
ಹಾಂ, ಅವ್ರನ್ನ ನಾವು ಸ್ಮರಣೆ ಮಾಡ್ಕೊಳ್ಬೇಕು ಈ ಸಂದರ್ಭದಲ್ಲಿ. ಹಾಂ, ಧನಂಜಯರು. ಹಾಂ
ಇಷ್ಟು ಮೆಡಲ್ ಆಗಿದೆ ನಮಗೆ, ಹೆಚ್ಚಿನ ಭಾಗ ಅವರದೇ ಉಂಟು.
ಹಾಂ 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 ಈಗ ಮೊನ್ನೆ ಓಡಿಸಿದ್ದು ಮೊನ್ನೆ ಅವರೇ.
ಸರಪಾಡಿ ಧನಂಜಯ ಗೌಡರು ಹಾ ಅವರಿಗೆ ಒಂದು ನಮಗೆ ಲಕ್ಕಿ ಸ್ಟಾರ್ ಆಗಿ ಸರಪಾಡಿ ಧನಂಜಯ ಗೌಡರು ಅವರು ಓಡಿಸ ನಮಗೆ ಖುಷಿ ಆಯ್ತು.
ಹಾಂ ಹಾಂ ಅಲ್ಲ. ಹಾಂ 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 ಹಾಂ
ನಮಗೆ ಕೋಣ ಇದಕ್ಕೆ ಸೆಟ್ ಆಗಿರಲಿಲ್ಲ.
ಹಾಂ
ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು, ನೀವು ಹೋಗ್ಲೇಬೇಕು ಬ್ಯಾಂಗ್ಳೂರಿಗೆ, ನೀವು ಯಾಕೆ ಹೀಗಿದ್ದೀರಿ, ಇಲ್ಲಿ ಯಾಕೆ ಈ ಕೋಣವನ್ನು ಬಿಟ್ಟು ಕೊಡ್ತೀರಿ ನೀವು, ನಿಮ್ಮ ಕೋಣ ಉಂಟು, ನೀವು ಓಡ್ಲೇಬೇಕು ಅಂತ ಸಹಕಾರ ನೀಡಿದ್ರು ಅವರಿಗೆ.
ಹಾಂ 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 ಹಾಂ
ಅವರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೇನೆ.
ಅಂದರೆ ಈ ಕಾಂಬಿನೇಷನ್, ಇದನ್ನು ಸಾಕುವಂಥದ್ದು, ಇದನ್ನು ರೆಡಿ ಮಾಡುವಂಥದ್ದು, ಒಬ್ಬರು ಯಾರು ಅದಕ್ಕೆ ಪ್ರೋತ್ಸಾಹ ಕೊಡೋದು, ಅದನ್ನು ಮನೆಯವರು ಡಿಸೈಡ್ ಮಾಡೋದು, ಆಮೇಲೆ ಕೊನೆಯಲ್ಲಿ ಓಡಿಸುವವನ ಕೈಯಲ್ಲಿ ಇರೋದು, ನಿಮ್ಮ ಎಲ್ಲ ಇರೋದು ಓಡಿಸುವವನ ಕೈಯಲ್ಲಿ ಮತ್ತು ಕೋಣದ ಕೈಯಲ್ಲಿ.
ಹಾ ಹೌದು ಹಾ ಹೌದು ಹೌದು ಹಾ ಹೌದು
ನಿಮ್ಮ ಎಲ್ಲ ಅದೃಷ್ಟಗಳನ್ನು ಅದರ ಮೇಲೆ ಹಾಕಿ ನಿಂತಿರ್ತೀರಿ, ಬರ್ತದೆ ಅಂತೇಳಿ.
ಹೌದು ಹೌದು.
ಆ ಬಂದಾಗ ಹೇಗೆ ಅನಿಸ್ತದೆ ನಿಮ್ಗೆ ಒಂದ್ಸಲ? ಯಾಕಂದರೆ ನಮಗೆ ಅದನ್ನು ಕೇಳುವಾಗ ನಮಗೆ ಹೆಚ್ಚು ಬಾರಿ ಸಂಬಂಧ ಇದೆ ಅಂತಿಲ್ಲ ಈ ಕೋಣಗಳ ಬಗ್ಗೆ, ಆದರೂ ನಮಗೆ ಒಂದು ಖುಷಿ ಆಗ್ತದೆ. ನಿಮ್ಗೇನು ಅನ್ನಿಸ್ತದೆ ಅಂತ ಲಕ್ಷ ಲಕ್ಷ ಜನರ ಮಧ್ಯದಲ್ಲಿ ನಿಮ್ಮ ಹೆಸರು ಬರುವಾಗ?
ನಮಗೆ ಅದು ಕ್ರೌಡ್ ನೋಡ್ಬೇಕಿದ್ರೆ ಬ್ಯಾಂಗ್ಳೂರು ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಆಗ್ತದಲ್ಲ, ಕ್ರಿಕೆಟ್ ಮ್ಯಾಚ್ ಅದಕ್ಕಿಂತ ಜಾಸ್ತಿ ಕ್ರೌಡು.
ಕ್ರಿಕೆಟ್ ಮ್ಯಾಚ್ ಆದಾಗೆ, ಮೊನ್ನೆ ವರ್ಲ್ಡ್ ಕಪ್ ಮ್ಯಾಚಲ್ಲಿ ಹಾಂ
ಅದು ಕ್ವಾರ್ಟರ್ ಫೈನಲ್ ಅಲ್ಲಿ ಕ್ರೌಡ್ ನೋಡ್ತಿದ್ರೆ ನಮಗೆ ಖುಷಿ ಆಗ್ತಿತ್ತು, ಇಷ್ಟು ಕ್ರೌಡು ನಮ್ಮ ತಂಡಕ್ಕೆ ಉಂಟಲ್ಲ, ಇಷ್ಟು ಕ್ರೌಡಲ್ಲಿ ನಾವು ನಮ್ಮ ಗುಂಡ ನಮ್ಮ ದಾಸ ಓಡಿದನಲ್ಲ, ಸರಪಡಿಯವರು ಓಡಿಸಿದಾರಲ್ಲ, ಅವರನ್ನು ಎತ್ತಿಕೊಂಡು ಓಡಿದು ನಾವು ಖುಷಿಯಲ್ಲಿ, ಅಷ್ಟು ಖುಷಿಯಾಗಿದೆ ನಾ ಓಡಿಸಿದವರಿಗೆ.
ಹಾಂ ಅಲ್ಲ ಹಾಂ ಹಾಂ ಅಲ್ಲ ಹಾಂ ಓಡಿಸಿದ ಅವ್ರನ್ನ ಅಲ್ಲ. ಹಾಂ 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 ಹಾಂ
ಗುಂಡನಿಗೊಂದು ಅಪ್ಪುಗೆ ಬಂತು ಎಲ್ಲರಿಂದ, ಕಂಗ್ರಾಚುಲೇಷನ್, ತುಂಬಾ ಜನರಿಂದ ಕಾಲ್ ಮೆಸೇಜ್, ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್, ಅದನ್ನು ಕೇಳುವಾಗ ನಮಗೆ ಖುಷಿ ಆಗ್ತದೆ.
ಅಲ್ಲ ಅಲ್ಲ. ಹಾಂ ನೋಡಿ, ಯುವಕರಾಗಿ ಅದಕ್ಕೆ ಅವರ ಕೆಲಸವನ್ನು ಮಾಡ್ತಾ ಅದರೊಟ್ಟಿಗೆ ಪ್ರವೃತ್ತಿ ಅವ್ರದ್ದು ಅಭ್ಯಾಸ ಇದು, ಅದು ಮನೆಯಲ್ಲಿ ಅವ್ರದ್ದು ಕೋಣಗಳಿದೆ. ಮುಂದಕ್ಕೂ ನಿಮಗೆ ಹೆಚ್ಚು ಮೆಡಲ್ಗಳು ಸಿಗಲಿ, ಈ ಕೋಣಗಳು ಮತ್ತೆ ಮತ್ತೆ ಎಲ್ಲ ಕಂಬಳದಲ್ಲಿ ರಾರಾಜಿಸಲಿ ಅಂತೇಳಿ ನಮ್ಮ ಚಾನಲ್ನ ಮುಖಾಂತರ ನಿಮಗೆಲ್ಲರಿಗೂ ಕೂಡ ಶುಭಾಶಯವನ್ನು ಕೊಡ್ತೇವೆ.
ನಿಮಗೂ ನಮ್ಮ ತಂಡದಿಂದ ಧನ್ಯವಾದಗಳನ್ನು ಕೊಡ್ತೇವೆ.
ಹೌದು, ಧನ್ಯವಾದ. ಆಯ್ತು,
ಯಾಕೆಂದ್ರೆ ನೀವು ಬಂದಿದ್ದೀರಿ, ಇಷ್ಟು ದೂರ ಬಂದು ನಮ್ಮ ತಂಡವನ್ನು ಇಂಟರ್ವ್ಯೂ ಮಾಡಿದಿರಿ, ಅದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೊಡ್ತಾ ಇದ್ದೇವೆ.
ಹೌದು. ಅಂದರೆ ತುಂಬ ಜನರು ಕರ್ನಾಟಕ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರಗಿನವರು ನಮ್ಮ ವೀಕ್ಷಕರಿದ್ದಾರೆ.
ಹೌದು
ಅವರಿಗೆ ಇದನ್ನು ಕಂಬಳದಲ್ಲಿ ನೋಡಿರ್ತಾರೆ, ಆದರೆ ಆ ಕೋಣದ ಬದುಕು ಅದು ಮಾಡುವಂಥ ನೋಡಿ ನೋಡಿ ಅದೇನೋ ಒಂದು ಎಕ್ಸಸೈಸ್ ಮಾಡ್ತಿದ್ರು ನೋಡಿ, ಅದು ಏನು ಮಾಡ್ತಿರೋದು ಅದು?
ಹೌದು, ಹಾ, ಅದು ಎಕ್ಸಸೈಸ್, ಅದು ಅಭ್ಯಾಸ ಅದು.
ಹೌದಾ?
ನೀವು ಈಗ ಇಲ್ಲಿ ಹೋಗಿ ಕೂತ್ಕೊಂಡ್ರೆ ನಿಮ್ಮ ಕಾಲ ಮೇಲೆ ಮಲಗ್ತದೆ ಅದು ತಣ್ಣದಾಗಿ, ಅಷ್ಟು ಮುಗ್ಧ ಕೋಣ ಅದು.
ಹಾಂ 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 ಅಲ್ಲ, ಇಲ್ಲಿ ಕೂತ್ಕೋಬೋದಾ ನಾನು?
ಹಾ, ಕೂತ್ಕೋಬೋದು ನೋಡಿ ನೀವು ಈಗ ಕಾಲು
ಹ್ಞೂ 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 ಅಷ್ಟು ಇದಿದೆ ಅಲ್ಲ, ನಾನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾರಿಗೂ.
ಇದು ಅಷ್ಟು. ಹಾ, cute and cute and very sharpness.
ಹಾಂ, ಎಷ್ಟು ಶಕ್ತಿಶಾಲಿ ಕೋಣ ಇದು, ಇಷ್ಟು ಸೈಲೆಂಟಾಗಿ ನಮ್ಮ ಮಾತ್ರ ನಮ್ಮ ಪರಿಚಯನೇ ಇಲ್ಲ, ಆದರೂ ಇದು ಮಾಡ್ತಿದ್ದೆ ಅಂದ್ರೆ ಗ್ರೇಟ್ ಇದು ಅಲ್ಲ.
ಹಾ,
ಆದರೆ ಅದಾದರೆ ಒತ್ತು ಒದ್ದು ಓಡಿಸ್ತದಲ್ಲ.
ಅದು ಸ್ವಲ್ಪ ಜೋರುಂಟು. ಅದು ಇದು ಚಿಕ್ಕದಿನಿಂದಲೇ ಪಾಪನೇ.
ಹಾಂ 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 ಮಕ್ಕಳೇ.
ನಮ್ಮನೆಗೆ ನೆಂಟರು ಬಂದ್ರೆ ಮಕ್ಕಳೇ ಇದನ್ನು ಸ್ನಾನ ಮಾಡಿಸುದು, ಆ ಮಕ್ಕಳೇ ಅವರು ತಗೊಂಡು ಹೋಗ್ತಾರೆ.
ಹಾಂ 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 ಹಾಂ
ಅವರು ಮೊನ್ನೆ ಮ್ಯಾಂಗ್ಳೂರಲ್ಲಿ ಇರುದು, ಅವರು ನಮ್ಮ ಮ್ಯಾಂಗ್ಳೂರು ಅಲ್ಲಿ ಸುಶೀಲದಲ್ಲಿ ಇರ್ತಾರೆ.
ಹಾಂ ಸ್ನಾನ ಕೆರೆಗೆ ತಗೊಂಡು ಹೋಗ್ತಾರಾ? ಹಾಂ ಹಾಂ
ಅವರು ಮೊನ್ನೆ ಕಂಬಳದಲ್ಲಿ ಮೆಡ್ಲ್ ಆಯ್ತಲ್ಲ, ಸೆಮಿಫೈನಲ್ ಎಂಟ್ರಿ ಆಗುವಾಗ ರಾತ್ರಿ ನಾಲ್ಕು ಗಂಟೆ ತನಕ ಟಿವಿಯಲ್ಲಿ ಇದರ ನೇರ ಪ್ರಸಾರ.
ಹಾಂ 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 ಕೆರೆ ಕೆರೆಗೆ ತಗೊಂಡು ಹೋಗ್ತಾರಾ ಸ್ನಾನ ಮಾಡಿಸ್ಲಿಕ್ಕೆ?
ಎಂತ ಮಾಡುದಿಲ್ಲ, ಎಂತ ಇದರ ಕೆರೆ ಎಂತ ಇಲ್ಲ, ಇಲ್ಲಿ ಇದರೊಳಗೆ ಸ್ನಾನ ಮಾಡಿಸುದು, ಇಲ್ಲಿಗೆ ನೀರು ಸಪ್ಲೈ, ಫ್ಯಾನ್ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ.
ಹಾಂ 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 ಹಾಂ
ಮುಂದಿನ ದಿನದಲ್ಲಿ ಇದಕ್ಕೆ ಎ ಸಿ ಹಾಕ್ಬೇಕಂತ ಪ್ಲಾನ್ ಮಾಡಿದ್ದೇವೆ ನಾವು.
ಹಾಂ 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 ಹಾಂ
ಇನ್ನು ದೇವರು ಕರುಣಿಸಿದ್ರೆ ಖಂಡಿತವಾಗಿ ಎ ಸಿ ಹಾಕಿ ಇದಕ್ಕೆ ಸ್ವಿಮ್ಮಿಂಗ್ ಪೂಲ್ ಮಾಡುವ ಪ್ಲಾನ್ ಅಲ್ಲಿ ಇದ್ದೇವೆ, ಖಂಡಿತವಾಗಿ ಮಾಡ್ತೇವೆ.
ಅಲ್ಲ. ಹಾಂ, ನಮ್ಮಲ್ಲಿ ಈಗ ಸುಜಾತಕ್ಕ ಅವರಿದ್ದಾರೆ. ಇವರು ಬೇರೆ ದಾದಂಡ ನಮ್ಮ ಗೋನೆರ್ಲಿಗೆ ಪಜೀರ್ ಕೊರ್ಪುನ ಐತ ಸೇವೆ ಮಲ್ಪುನ ಪೂರ ಬೇರೆ ಮಲ್ತೊಂದು ಪೇರು ಬೇತೆ ಕೊಡ್ಡ ಐಕ್ ಬೇತೆ ಬೇತೆ ಕಂಬಳದ ದಾಖಲೆ ತೂವರ ಮುಂಡ ಮಲ ಮಲ್ಲ ವ್ಯವಸ್ಥೆ ಇಪ್ಪುಂಡು ಐಕ್ಕೋಸ್ಕರನೇ. ಬೇರೆ ಐನ ಬೇರೆನ ಜೋಕುಲೆಕನೆ ಸಾಂಕ್ ಸಾಂಕದೇರು ಈರ ಇತ್ತ ಆಯ್ತು ಇಂಚಕ ಆಯ್ತಾ ಐನ ಐತ ಬಗ್ಗೆ ದಾದ ಒಂದು ಪರೀರು ಆ ಗೋನೆರ್ಲಿನ ಬಗ್ಗೆ.
ಗೋಣೆರ್ನ ಗೋಣೆರ್ನೆಲ್ಲ ಬಗ್ಗೆ ಪಂಡ ಫಸ್ಟ್ ಬೊಲ್ಪುಗು ಕುಡು ಕೊರ್ದು
ಹಾಂ, ಬೀಪದ.
ಬೈಪಾದ್ ಕುಡು ಕೊರ್ಪ ಬೊಕ್ಕ ಐತ ನೀರು ಕೊರ್ಪ ಪರ್ಪವಾರ ಬೊಕ್ಕ ಬೈಬಾರ್ದು ಬೊಕ್ಕ ಬೈಯಡ್ಲ ಅಂಚನೆ ಮೀಪಾದ್ ಡೈಲಿ ಮೀಪಾವ ಬೆಚ್ಚ ನೀರು ಪೂರ ಪಾಡ್ರುಂಡು.
ಹಾಂ, ನೀರು ನೀರು ಬರ್ಪ ಬಾರು. ಹಾಂ ಹಾಂ ಬೈ. ಹಾಂ ಹಾಂ ಡೈಲಿ ಮೀಪ ಬಾರು. ಹಾಂ ಹಾಂ
ಬೊಕ್ಕ ಕುಡು ಕೊರ್ದು ಪಿರ ಬೈಯಡ್ ಕುಡು ಕೊರ್ದು ಗುದ್ದುದು ಪಜಿರು ಒಂಜಿ ಕಟ್ಟ ಒಣತುವ ಅಂದ್ ಅಂದ್ ಇಜ್ಜಿ ಒಂಜಿ ಕಟ್ಟ ಒಣ ಬೊಕ್ಕ ಬೈಬಾರ್ಡುಂಡು ಅಂಚ.
ಹಾಂ ಮೀಪ ಬಾರ ಐಕೆ ಪಜೀರು ಪುರ ಒಂಜಿ ಕಟ್ಟ ಪ್ರತಿದಿನ ಒಂಜಿ ಕಟ್ಟ. ಹಾಂ, ಒಂಜೆ ಕೊಂಜಿ ಕಟ್ಟನ ರಡ್ಡೆ ಕೊಂಜಿ ಕಟ್ಟನ. ಹಾಂ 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 ಅವು ಏತರ ಸದಿಂಚು ನಿಕ್ಲ ಕಿದೆಟ್ಟುಂಡು.
ಎಂಕ್ಲು ಮದಿಮೆ ಆದ್ ನಾಲ್ ವರ್ಷ ಆಂಡ್ ಬತ್ತುದು ಐಡ್ದ್ ಬೊಕ್ಕ ಅಂಚ ಮಲ್ತೊಂದುಲ್ಲ.
ಹಾಂ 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 ಹೌದಾ? ನಾನು ಉಪದ್ರ ಮಲ್ತನ ಉಂಡ ಈ ವರ್ಷದಿಂಚು ದಾಲೈಚಿ.
ಇಜ್ಜಿ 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 ಹಾಂ
ಹಾಂ ಹಾಂ ಹಾಂ ಹಾಂ ಪಂಡ ಆ ನಿಕ್ಲಿನೊಟ್ಟಿಗೆ ಸಟ್ಟಾತು ನಾವು ನಿಕ್ಲ ಪನ್ಲೆಕ್ಕ ಕೇಂಡವು ಅದಾ.
ಅಂದ್ ಎಂಕ್ಲುಂಟು ಸಟ್ಟ ಹಾಂ ಅಂದ್ ಹಾಂ.
ನೋಡಿ, ಅಷ್ಟು ದೊಡ್ಡ ಕೋಣ ಇವರು ಅದರೊಟ್ಟಿಗೆ ಎಲ್ಲ ಇಪ್ಪತ್ನಾಲ್ಕು ಗಂಟೆ ಇದರ ಸೇವೆಯನ್ನು ಮಾಡುವಂಥ ಇವರು.
ಅಲ್ಲಿ ಅಷ್ಟು ದೊಡ್ಡದಾಗಿರುವಂಥ ಒಂದು ಮೆಡಲ್ನ ಗೆದ್ದಿದೆ ಅಂತ ಹೇಳಿದ್ರೆ ಅದಕ್ಕೆ ಇವರ ಪರಿಶ್ರಮವಿದೆ. ಇವರ ಪರಿಶ್ರಮ ಎಲ್ಲಿಯೂ ಕಾಣೋದಿಲ್ಲ. ಎಲೆ ಎಲೆ ಮರೆಯ ಕಾಯಿಯ ರೀತಿಯಲ್ಲಿ ಇವರು ಮನೆಯಲ್ಲಿ ಪ್ರತಿದಿನ ಈ ಬೆಟ್ಟ ಗುಡ್ಡಗಳಿಂದ ಒಂದು ಈ ಪ್ರದೇಶ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ತುಂಬ ತಗ್ಗಿದೆ. ಇಲ್ಲಿಂದ ಹುಲ್ಲುಗಳನ್ನು ಸಂಗ್ರಹ ಮಾಡಿ ಅದಕ್ಕೆ ಕೊಡುವಂಥದ್ದು, ಅದಕ್ಕೆ ಬಿಸಿನೀರಲ್ಲಿ ಸ್ನಾನ ಮಾಡುವಂಥದ್ದು, ಬೆಚ್ಚ ನೀರಡದ ಪ್ರತಿದಿನವೂ ಬಿಸಿನೀರಲ್ಲಿ ಸ್ನಾನ ಮಾಡಿಸುವಂಥದ್ದು.
ಅಂದ್ ಅಂದ್ ಬೆಚ್ಚ ನೀರು.
ಅದೇ ರೀತಿ ಹುರುಳೆಯನ್ನು ಬೇಯಿಸಿ ಕೊಡುವಂಥದ್ದು, ಬೇಯ್ದು ಕಡೆಪರೈನೆ ಹಾಂ ಗುದ್ದುದು ಹಾಂ ಬೇಯಿಸಿ ಅದನ್ನು ಗ್ರೈಂಡ್ ಮಾಡಿ ಅದನ್ನು ಕೊಡ್ತಾರೆ ದನಗಳ ಇದು ಕೋಣಗಳಿಗೆ.
ಹಾಂ, ಗುದ್ದುದು ಕೊಡುವಂತ.
ಅದಕ್ಕೋಸ್ಕರ ನಮ್ಮ ಜೊತೆ ಎಲ್ಲೂ ಮಾತಾಡಲಿಲ್ಲ ಅವರು ಯಾವುದೇ ಚಾನಲ್ಗಳಲ್ಲಿ ಅಲ್ಲ, ಹಾಂ ಮಾತಾಡಲಿಲ್ಲ. ಆದರೆ ನಾನು ನಮ್ಮ ಇಡೀ ಸಮಾಜನೇ ಅವರಿಗೆ ಸನ್ಮಾನ ಮಾಡ್ತದೆ. ಯಾವುದೇ ಸನ್ಮಾನಗಳು ಸಣ್ಣದು, ನಾವು ನಮ್ಮದೇನು ತೋರಿಸ್ಲಿಕ್ಕೋಸ್ಕರ ಅಂತಲ್ಲ. ಆದರೂ ಚೋಂಕ್ರ ಮಲೆಕುಡಿಯವರು ಕಂಬಳದ ಒಂದು ಇವರು ಎಲ್ರಿಗೂ ಪ್ರೇರಣೆ. ಒಂದು ನಲವತ್ತು ವರ್ಷದ ಹಿಂದೆನೂ ಕೂಡ ಕಂಬಳಕ್ಕೆ ತಗೊಂಡು ಹೋಗ್ತಿದ್ರು ಹಿರಿಯರು. ಸುಮಾರು ನೂರು ವರ್ಷ ಆಗ್ಬೋದು ಅಂತ ಹೇಳಿದರು. ನಾವೆಲ್ಲ ಎಷ್ಟು ವರ್ಷ ಬದುಕ್ತಿದ್ದು ಗೊತ್ತಿಲ್ಲ, ಆದರೆ ಅವರು ಇನ್ನೂ ಕೂಡ ಆರೋಗ್ಯಯುತವಾಗಿ ಎಲ್ಲರೊಟ್ಟಿಗೆ ಮಾತುಕತೆ ಮಾಡ್ತಾ ಖುಷಿಯಲ್ಲಿದ್ದಾರೆ. ಅವರಿಗೆ ನಾವು ನಮ್ಮ ಚಾನಲ್ ಕಡೆಯಿಂದ ಸನ್ಮಾನಿಸ್ತಿದ್ದೇವೆ. ಅವರು ಅವತ್ತು ಕಂಡ ಕನಸಿನಿಂದಾಗಿ ಇವತ್ತು ಈ ಕೋಣಗಳು ಇಷ್ಟು ನಾರಾಯಣನ ಎಲ್ಲ ಆ ರೀತಿ ಒಂದು ಒಂದು ಸ್ಫೂರ್ತಿಯಿಂದಾಗಿ ಇವತ್ತು ಓಡ್ತಾರೆ.
ಖಂಡಿತ.
ಅವರಿಗೆ ಕಂಬಳಕ್ಕೆ ಬರಲಿಕ್ಕೆ ಆಗೋದಿಲ್ಲ, ಆದರೆ ನಿಮ್ಮ ಮನಸ್ಸಲ್ಲಿ ಇರ್ತದೆ ಗೆದ್ದಾಗ ಅವರಿಗೆ
ಹಿರಿಯರ್ನ ಬೊಕ ದೇವೆರ್ನ ಒಂಜಿ ಆಶೀರ್ವಾದ ಖಂಡಿತ ಖಂಡಿತ.
ಆಶೀರ್ವಾದ ಅನ್ನುವಂಥದ್ದು. ಹಾಂ, ಇದು ಮೊನ್ನೆ ಬೆಂಗಳೂರಲ್ಲಿ ಪಡೆದಂಥ ಚ ಇದು ಅಲ್ಲ ಟ್ರೋಫಿ ಇದು ನೋಡಿ ಎಷ್ಟು ಸುಂದರವಾಗಿದೆ ಇದು. ಅದರ ಎಲ್ಲ ವಸ್ತುಗಳನ್ನೆಲ್ಲವನ್ನು ಇಟ್ಟಿದ್ದಾರೆ ಅಲ್ಲಿ. ಈ ರೀತಿಯ ಕಂಬಳಗಳು ಮತ್ತೆ ಮತ್ತೆ ಆಗಬೇಕು, ರೈತರ ಬದುಕು ಹಸನಾಗಬೇಕು. ಹಿಂದುಳಿದ ಸಮುದಾಯಗಳು ಯಾವುದೋ ಗುಡ್ಡಗಾಡು ಪ್ರದೇಶದಲ್ಲಿ ರಸ್ತೆಗಳಿಲ್ಲದಂಥ ಊರುಗಳು, ಅದರಿಂದಾಗಿ ಸರ್ಕಾರಕ್ಕೆ ಈ ಮುಖಾಂತರ ಆದರೂ ಗಮನ ಬರಬೇಕು. ಇವರ ಮೂಲ ಸೌಕರ್ಯದ ಬಗ್ಗೆ, ಇವರಿಗೆ ರಸ್ತೆ ಇರ್ಬೋದು, ಕರೆಂಟ್ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ಈ ಮುಖಾಂತರದ್ದು ಸರ್ಕಾರ ಮಾಡಬೇಕು. ಈ ಕೋಣಗಳ ಮುಖಾಂತರ ಆದರೂ ಈ ರೀತಿ ತಳಮಟ್ಟದ ಸಮುದಾಯಗಳ ಬದುಕು ಹಸನಾಗಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೇನೆ. ಎಲ್ಲ ಈ ವೀಕ್ಷಕರಿಗೂ ಕೂಡ ಧನ್ಯವಾದಗಳು ಈ ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ವೀಕ್ಷಿಸಿರೋದಕ್ಕೆ.